ಗ್ರಾಮ ಪಂಚಾಯತಿ ಸದಸ್ಯರು, PKPS ಸದಸ್ಯರು ಮುಂದೆ ಬಂದು ಕುಂದ್ರಿ ಇಲ್ಲಿ.
ನಾನು ರೆಸ್ಪೆಕ್ಟ್ ಕೊಟ್ಟು ಮಾತಾಡಕತ್ತೀನಿ.
ನಾನು ರೆಸ್ಪೆಕ್ಟ್ ಕೊಟ್ಟ ಮಾತಾಡಕತ್ತೀನಿ. ನನಗೂ ನನ್ನ ಮೇಲೆ ಒಂದಾದ್ರೂ ಒಂದು ಕೇಸ್ ಮಾಡ್ರಿ.
ಅಲ್ಲ, ತಿಂಡಿ
ನನ್ನ ಮೇಲೆ ಒಂದು ಕೇಸ್ ಮಾಡ್ರಿ.
ತಿಂಡಿ ಗಿಂಡಿ ಮಾತಾಡಂಗಿಲ್ಲ.
ಅದ್ರ ಒಂದು ಮಾಡ್ರಿ.
ನನಗೆ ಮಾತಾಡಂಗಿಲ್ಲ.
ನಾನು ನೀವು ಏನ್ ಬೇಕಾದ್ ಮಾಡ್ರಿ.
ನಂಗೆ ಏನ್
ನಾನೊಬ್ಬ ರೈತ, ನಾನು ಮಾತಾಡ್ಲೇಬೇಕಾಗಿರ್ತಕ್ಕಂಥ ಅನಿವಾರ್ಯ.
ನನ್ನ ಸಂಬಂಧ ಇಲ್ಲ. ನನ್ನ ಕೆಲಸ ಏನೈತೆ ನಾ ಮಾಡ್ತೇನೆ. ನನಗೆ ತಿಂಡಿ ಗಿಂಡಿ ಎಲ್ಲ ಮಾತಾಡಂಗಿಲ್ಲ, ನಾ ಹೇಳ್ತೀನಿ.
ಮಾಡ್ರಿ.
ಅಲ್ಲ, ಅನ್ಬೇಕು ಯಾಕೋ? ಅನ್ಬೇಕು ಯಾಕೋ? ನಾ ತಿಂಡಿ
ಆಯ್ತು ರೀ, ಮಾಡ್ರಿ ಈಗ.
ಅಲ್ಲ, ಅನ್ಬೇಕು ಯಾಕೋ? ಅಲ್ಲ, ಹಿರಿಯರಾಗಿ ಅವ್ರಿಗೆ ಇರ್ಬೇಕು. ನಾವೇನ್ರ ತಪ್ಪು ಮಾಡಿದ್ರೆ ಸಣ್ಣವ್ರು ತಪ್ಪ ಇರ್ಬೋದು ಅನ್ಬೋದು.
ನೀವು ಅವ್ರಿಗೆ
ನಾವು ಹುಡುಗರು ಇರ್ತೇವೆ, ಏನೋ ಬಾಯಿ ತಪ್ಪ ಅವ್ರು ಎಷ್ಟು ವರ್ಷ ಮಾಡ್ತಾರೋ ತಿಂಡಿ ಗಿಂಡಿ ಮಾತಾಡ್ತಾರೆ.
ಸರ, ನೀವು
ಸರ್, ಇದು ಸಾವಳಗಿ ಹತ್ತಿರ ನೀವು ನೌಕರಿ ಮಾಡಿದ್ರಿ ಸಾವಳಗವ್ರೆ.
ಸಾವಳಗಿ ಅವ್ರಿಗೆ ಹೆಲ್ಪ್ ಆಗುವಂಗ
ನಮಗೆ ನೋವಾಗತ್ತೆ, ನಮಗೆ ನೋವಾಗತ್ತೆ ಸರ್. ಇನ್ನೊಂದು ಹೇಳ್ತೀನಿ, ನೀವು ಒಂದು ತಾಸು ಹೋಗಿ ಬಂದ್ಬಿಡ್ರಿ, ಇಲ್ಲೇ ಹೋಗಿ ಬಂದ್ಬಿಡ್ರಿ. ನೀರು ಹೆಂಗೆ ಹರಿಲತ್ತೈತಿ ತುಂಬಿ, ನಮ್ಮ ಪರಿಸ್ಥಿತಿ ಏನೈತಿ?
ನಿಮ್ಮ ಮುಖಾಂತರ ಹೋಗಿ ನಡ್ರಿ, ನೀವೇ ತೆಗೆಸ್ಬಿಡ್ರಿ.
ಇದ್ರೆ ಮಾಡ್ಕೊ ಅಂತ ಸರ್ ಇದೆಲ್ಲ. ಮತ್ತೆ ಹೇಳಿದ್ರೆ ಎಂತ ರೊಕ್ಕ ಕೇಸ್ ಮಾಡ್ತಾರೆ. ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ರೆ ನಾವು ರೆಸ್ಪೆಕ್ಟ್ ಅಕ್ಸೆಪ್ಟ್ ಮಾಡ್ಬೇಕು.
ಸಾವಳಗಿ ತುಂಗಳ ಭಾಗದಲ್ಲಿ ಇವತ್ತಿಗೂ ನೀರು ಬಂದಿಲ್ಲ. ಏ ಮಾರಾಯ, ಸುಮ್ಮನಪ್ಪ, ನೀ ಸರಿ ಕೊಡ್ತೀವಿ ಮಾತಾಡಕ್ಕೆ ನಾವೇನ್ ಮಾತಾಡ
ಗಬ್ಬ ಯಾವ
190 ಬರ್ದು ಬಂದಿರ್ತೀರಿ, ಇಲ್ಲಿ ಏನ್ ಮಾತಾಡ್ಬಿಡ್ತೀರಿ, ಇಲ್ಲಿ ಏನ್ ಮಾತಾಡಕ ತಗೋಬರ್ರಿ. ವಿಷಯ ವಿಷಯ ಅಂತ ಅಂದ್ರೆ ಮಾತಾಡಕ ಈಗಾಗಲೇ ನೀವು ಬಂದಿದ್ದರ ಒಂದ್ ತಿಂಗಳ ಪಂಪ್ ಚಾಲು ಆಗಿ ಒಂದು ತಿಂಗಳಾದ ನಂತರನೂ ಕೂಡ ಸಾವಳಗಿ ಮತ್ತು ತುಂಗಳ ಭಾಗಕ್ಕೆ ನೀರು ಇವತ್ತಿನ ತನಕ ಬಂದಿಲ್ಲ. ಗದ್ಯಾಳ, ಕುರುಗೋಡ್, ಕನ್ನೋಳಿ ಅನ್ಕಂತಕ ಬಹಳ ದೂರ ಉಳಿತು. ಎಲ್ಲಿಯೂ ನೀರು ನಿಮ್ಗೆ ತಲುಪಿಸ್ಲಾಕ ನಿಮ್ಗೆ ಆಗಿಲ್ಲ. ತಲುಪಿಸ್ಲಾಕ ಆಗಿಲ್ಲಪ್ಪ ಅಂತಂದ್ರೆ ಇವತ್ತು ನೀವ್ ಏನ್ ಮಾಡ್ಕೊಂಡಿದ್ದೀರಿ ಅನ್ನುವಂಥ ಪ್ರಶ್ನೆ ಕೇಳ್ಬೇಕಾಗ್ತದೆ. ಏನ್ ಮಾಡ್ಕೊಂಡಿದ್ದೀರಿ? ನೀರ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕಲ್ಲ. ಆಯ್ತು, ಒಂದ್ ಎರಡು ದಿನ ಕಡಿಮೆ ಆಗಿಲ್ಲಪ್ಪ, ಪರವಾಗಿಲ್ಲ. ಇವತ್ತೂ ಕೂಡ ಸ್ಟ್ರೈಕ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಅಂತಕ್ಕಂಥ ಸಂದರ್ಭದಲ್ಲಿನೂ ಕೂಡ ನೀವು ಕೇವಲ ಒಬ್ರು ಸಿಂಗಲ್ ಒಂದು ಬುಕ್ಕ ಕೈ ಹಾಕೊಂಡು ಇಲ್ಲಿ ಬಂದ್ರೆ ನಿಮ್ಮ ಸಮಸ್ಯೆ ಇತ್ಯರ್ಥ ಮಾಡಕ್ ಸಾಧ್ಯ ಐತೆ? ಆ ಅಧಿಕಾರ ನಿಮಗೈತೆ? ಆ ಅಧಿಕಾರ ನಿಮಗೈತೆ? ನೀವ್ ಯಾಕೆ ಒಬ್ಬರು ಬರ್ಲಕ್ ಹೋದ್ರಿ? ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಮೇಲಾಧಿಕಾರಿಗಳನ್ನ ಕರ್ಕೊಂಡು ಸಮರ್ಪಕ ಉತ್ತರ ತಗೊಂಡು ನೀವು ಬರ್ಬೇಕು. ಸ್ಟ್ರೈಕ್ ಮಾಡ್ತೀವಪ್ಪ ಅಂತಂದ್ರೆ ಹೆಂಗ್ ಬರ್ಬೇಕು? ಸ್ಟ್ರೈಕ್ ಹೆಂಗ್ ಬರ್ಬೇಕ್ರಿ ಬಿಟ್ಟು?
ಎಲ್ಲ ತಗೊಂಡ್ಬರ್ಬೇಕಿಲ್ಲ. ಈಗ ನಾವ್ ಯುದ್ಧಕ್ಕೆ ಹೊಂಟಿದ್ವಿ, ನಾವು ಹೆಂಗ್ ಹೋಗ್ಬೇಕು? ಹಳಿ ಗೂಡ ತಗೊಂಬಂದ್ರೆ ಯುದ್ಧ ಕದ್ಯ ಆಗೋದಿಲ್ಲ. ನಿಮಗ ನೀರ್ ಕೊಡ್ಬೇಕಾಗಿತ್ತಪ್ಪ ಅಂತಂದ್ರೆ ನನ್ನ ಕಾರ್ಯಕ್ಷೇತ್ರದ ವ್ಯಾಪ್ತಿಗೆ ತಂದು ಕೊಟ್ರೆ ನಾನು ಸಮರ್ಪಕವಾಗಿ ನೀರು ನಿಮ್ಗೆ ತಂದು ಕೊಡ್ತೀನಿ ಅನ್ನುವಂತ ನಾವು ಮಾತು ಹೇಳ್ತೀನಿ. ನಮ್ಮ ಕಾರ್ಯಕ್ಷೇತ್ರಕ್ಕೆ ತಂದು ಕೊಡಂಗಿಲ್ಲಪ್ಪ ಅಂತ ತಿಳ್ಕೊಂಡು ಕ್ಷಣನ ಇವತ್ತು ಅವ್ರು ಕರ್ಕೊಂಡ್ ಬರ್ಬೇಕ್ರ ನೀವು. ಅವರು ಈ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳೆಲ್ಲ, ನಿಮ್ ಮೇಲಾಧಿಕಾರಿಗಳನ್ನು ಕೊಟ್ಟೇನೆ, ಈ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳೇ ಅವರು, ಹೌದಲ್ಲ? ಮತ್ತ ಅವರು ಈ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳೇ. ಅವ್ರಿಗೆ ಇಚ್ಛಾಶಕ್ತಿ ಕೊರತೆ ಐತೆ ಅಥವಾ ಸಾವಳಗಿ ಭಾಗದ ಜನರಿಗೆ ನೀರು ಕೊಡಬಾರ್ದು ಅಂತಕ್ಕಂಥ ದ್ವೇಷ ಏನಾದ್ರೂ ಐತೆ? ಅದಕ್ಕೆ ಅವ್ರಿಗೆ ನಮ್ಮ ವಿಠಲ್ ಅವ್ರು ಹೇಳ್ದಂಗೆ ಯಾರ್ದಾದ್ರು ಒತ್ತಡ ಕೂಡ ಏನಾದ್ರೂ ಐತೆ? ಏನ್ ವ್ಯವಸ್ಥೆ ಇದು ಹಿಂಗಂತಂದ್ರ? ಇಲ್ಲಿ ಇರ್ತಕ್ಕಂಥ ರೈತರು ಪ್ರತಿ ವರ್ಷ ಪ್ರತಿ ವರ್ಷ ಹೋರಾಟ ಮಾಡಿ ನೀರು ತಗೊಳ್ಳು, ಪ್ರತಿ ವರ್ಷ ನೀರು ಹೋರಾಟ ಮಾಡಿ ನೀರು ತಗೊಳ್ಬೇಕು. ನಾವು ಎಷ್ಟು ವರ್ಷ ಹೋರಾಟ ಮಾಡ್ಬೇಕು ನಾವು? ಯಾವ ಪುರುಷಾರ್ಥಕ್ಕಾಗಿ ಈ ಯೋಜನೆ? ಯಾವ ಪುರುಷಾರ್ಥಕ್ಕಾಗಿ ಈ ಯೋಜನೆ? ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಜೀವಂತ ಅದಾರೋ ಇಲ್ಲೋ? ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಾನೂನು ವ್ಯವಸ್ಥೆ ಐತೋ ಇಲ್ಲೋ? ಆ ಕಾನೂನನ್ನ ಕೈ ತಗೊಳ್ತಕ್ಕಂಥ ಒಬ್ಬ ವ್ಯಕ್ತಿಗಳನ್ನ ಅವ್ರನ್ನ ತಮ್ಮ ವಶಕ್ಕೆ ಪಡ್ಕೊಳ್ಳತಕ್ಕಂಥ ಅಧಿಕಾರ ಹೊಂದಿದ್ರೆ ಹೊಂದಿಲ್ಲೋ? ಇಷ್ಟೆಲ್ಲಾ ನಿಮಗೆ ಸರ್ಕಾರ ಸೌಲಭ್ಯ ಕೊಟ್ಟಾಗನೂ ಕೂಡ ಅಸಹಾಯಕತೆ ಶಬ್ದವನ್ನು ಬಳಸಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೈತ ರಕ್ಷಣೆ ಹೆಂಗಾಗಬೇಕು? ಅಧಿಕಾರಿಗಳು ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದ ಅಂತಂದ್ರೆ ಇವತ್ತು ರೈತ ಬದುಕಲಿಕ್ಕೆ ಸಾಧ್ಯದ. ಅಧಿಕಾರಿಗಳು.